ಎಲ್ರಿಗೂ ನಮಸ್ಕಾರ. ನಮ್ಮ ಶ್ರೀಮತಿಯವರು ನನಗೋಸ್ಕರ ಇವತ್ತೊಂದು ಸ್ಪೆಷಲ್ ಮಾಡ್ತಿದ್ದಾರೆ. ಅದನ್ನು ಮಾಡೋದಕ್ಕೆ ಒಗ್ಗರಣೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಹಸಿಮೆಣಸಿನ್ಕಾಯಿ, ಸಣ್ಣದಾಗಿ ಹಚ್ಚಿಟ್ಟಿರುವಂಥ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ತಗೊಂಡಿದ್ದಾರೆ. ಬೆಳಗ್ಗೆ ತಿಂಡಿಗೆ ಇಡ್ಲಿ ಮಾಡಿದರು, ಮಧ್ಯಾಹ್ನಕ್ಕೂ ಇನ್ನೂ ಉಳಿದಿದ್ವು. ಈಗಲೂ ಇಡ್ಲಿನೇ ಯಾರು ತಿಂತಾರೆ ಅಂದೆ. ಅದಕ್ಕೆ ಈ ಉಳಿದಿರೋ ಇಡ್ಲಿನಲ್ಲೇ ಹೊಸ ಪ್ರಯೋಗ ಮಾಡ್ತಿದ್ದಾರೆ. ಮೊದಲಿಗೆ ರೌಂಡಾಗಿರೋ ಇಡ್ಲಿನ ಈ ರೀತಿ ಹುಡಿ ಹುಡಿಯಾಗಿ ಮಾಡ್ಕೋಬೇಕು. ಆಮೇಲೆ ಸ್ಟವ್ ಮೇಲೆ ಕಡಾಯಿ ಇಟ್ಟು ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿ ಮತ್ತು ಈರುಳ್ಳಿ ಹಾಕಿ ಈರುಳ್ಳಿ ಸಹ ಒಂಬಣ್ಣ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಫ್ರೈ ಆದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಚಿಟಿಕೆಯಷ್ಟು ಅರಿಶಿಣ ಸೇರಿಸ್ಕೋಬೇಕು. ಕಲ್ಲರ್ಗೋಸ್ಕರ ಇದು, ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಈಗ ಒಗ್ಗರಣೆನ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿ, ಹುಡಿ ಹುಡಿ ಮಾಡಿಟ್ಟಿದ್ದಾರಲ್ಲ ಇಡ್ಲಿ, ಇದನ್ನು ಒಗ್ಗರಣೆ ಜೊತೆ ಸೇರಿಸಿ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಉರಿನ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಗ್ಗರಣೆಯಲ್ಲೆಲ್ಲ ಈ ಹುಡಿ ಮಾಡಿರುವಂಥ ಇಡ್ಲಿ ಚೆನ್ನಾಗಿ ಬೆರಿಬೇಕು. ಒಗ್ಗರಣೆ ಎಲ್ಲ ಈ ಹುಡಿ ಮಾಡಿರೋ ಇಡ್ಲಿ ಜೊತೆ ಬೆರೆತ್ರೆ ನಮ್ಮ ಶ್ರೀಮತಿಯವರ ಹೊಸ ಪ್ರಯೋಗ ಸಿದ್ಧ ಆಗಿದೆ. ಇದ್ರ ಹೆಸರು ಸೂರ್ಯವಂಶ ಉಪ್ಪಿಟ್ಟು ಅಂತ. ಸೂರ್ಯವಂಶ ಫಿಲಮ್ ನೋಡಿರೋರಿಗೆ ಇದು ಗೊತ್ತಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ. ನಿಮ್ಮ ಮನೇಲೂ ಇಡ್ಲಿ ಉಳಿದ್ರೆ ಹೀಗೆ ಮಾಡಿ. ಉಪ್ಪಿಟ್ಟಂದರೆ ಆಗಲ್ಲ ಅನ್ನೋರು ಸಹ ಇಷ್ಟಪಟ್ಟು ತಿಂತಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.